ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗಂಗೆ ತನ್ನ ಏಳು ಮಕ್ಕಳನ್ನು ನದಿ ನೀರಿಗೆ ಎಸೆದದ್ದು ಏಕೆ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಗಂಗೆ ಏಳು ಬಾರಿ ಗರ್ಭವತಿಯಾಗುತ್ತಾಳೆ ಮತ್ತು ಏಳು ಮಕ್ಕಳನ್ನು ನದಿಗೆ ಎಸೆಯುತ್ತಾಳೆ ಎನ್ನುವುದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಮಹಾಭಾರತದಲ್ಲಿ ಕುರುಕ್ಷೇತ್ರ ಕದನ ಮಾತ್ರವಲ್ಲ, ನಮಗೆ ಅಷ್ಟಾಗಿ ತಿಳಿದಿರದ ಹಲವಾರು ರಹಸ್ಯಗಳು ನಮ್ಮ ನೆನಪಿನ ಶಕ್ತಿಯಲ್ಲಿ ಕುಳಿತಿವೆ ಅಥವಾ ಕಳೆದು ಹೋಗಿವೆ. ಅಂಥವುಗಳಲ್ಲಿ ಪ್ರೇಮ ಕಥೆಗಳು ಮುಖ್ಯವಾದವು. ಅದರಲ್ಲೂ ಕುರು ವಂಶದ ದೊರೆ ಶಂತನು ಹಾಗೂ ಗಂಗೆಯ ಪ್ರೇಮ ಕಥೆಯೂ ಕೂಡ ಒಂದು. ಇವರಿಬ್ಬರ ಮಗ ದೇವವ್ರತ ಅಥವಾ ಭೀಷ್ಮ ಮಹಾಭಾರತದ ಕಥೆಯಲ್ಲಿ ಬರುವ ಅಪ್ರತಿಮ ನಾಯಕರಲ್ಲಿ ಒಬ್ಬ. ಆದರೆ ಗಂಗೆ ಭೀಷ್ಮ ಜನಿಸುವ ಮೊದಲು ತನಗೆ ಹುಟ್ಟುವ ಮಕ್ಕಳನ್ನು ನಿರ್ದಾಕ್ಷಿಣ್ಯವಾಗಿ ನೀರಿಗೆ ಎಸೆಯುತ್ತಾಳೆ. ಇದಕ್ಕೆ ಬಲವಾದ ಕಾರಣವೂ ಇದೆ. ಸ್ನೇಹಿತರೆ, ಹಸ್ತಿನಾಪುರದ ಕುರುವಂಶದ ಮಹಾರಾಜನಾದ ಶಂತನುವಿಗೆ ಷರತ್ತನ್ನು ವಿಧಿಸಿ ಮದುವೆಯಾಗುವ ಗಂಗೆ ಗಂಗಾ ನದಿಯ ತೀರದಲ್ಲಿ ಬಿಳಿ ಸೀರೆಯನ್ನುಟ್ಟು ಸುಂದರ ಸ್ತ್ರೀಯನ್ನು ಕಾಣುತ್ತಾನೆ. ಅವಳಲ್ಲಿ ಅನುರಕ್ತನಾಗುತ್ತಾನೆ. ವಿವಾಹವಾಗುವ ಪ್ರಸ್ತಾಪವನ್ನಿಡುತ್ತಾನೆ. ತಾನು ಮಾಡುವ ಯಾವುದೇ ಕಾರ್ಯಕ್ಕೂ ಅಡ್ಡಿಪಡಿಸಕೂಡದು ಎಂಬ ಷರತ್ತಿಗೆ ಶಂತನು ಸಮ್ಮತಿಸುತ್ತಾನೆ. ಯಾವ ದಿನ ನೀವು ನಾನು ಮಾಡುವ ಕೆಲಸಗಳ ಬಗ್ಗೆ ಪ್ರಶ್ನಿಸುತ್ತೀರೋ ಆ ದಿನ ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ ಎಂದು ಗಂಗೆ ಹೇಳುತ್ತಾಳೆ. ಅದಕ್ಕೆ ಒಪ್ಪಿದ ಶಂತನು, ಸರಿ, ನೀನೇನು ಮಾಡಿದರೂ ನಾನು ಕೇಳುವುದಿಲ್ಲ ಎಂದು ಹೇಳಿ ವಿವಾಹವಾಗುತ್ತಾನೆ. ಸ್ನೇಹಿತರೆ, ಬಳಿಕ ಏಳು ಬಾರಿ ಗರ್ಭವತಿಯಾಗುತ್ತಾಳೆ ಮತ್ತು ಏಳು ಮಕ್ಕಳನ್ನು ನದಿಗೆಸೆಯುತ್ತಾಳೆ. ಎಂಟನೆಯ ಶಿಶು ಹುಟ್ಟಿದಾಗ ಗಂಗೆ ನದಿಗೆ ಎಸೆಯುವ ಸಮಯದಲ್ಲಿ ಗಂಗೆಯ ಕೈ ಹಿಡಿದು ಒಬ್ಬನನ್ನಾದರೂ ನನಗೆ ಬಿಟ್ಟುಕೊಡು ಎಂದು ಕೇಳಿದ. ಗಂಗೆ ಸರಿ, ತೆಗೆದುಕೋ ಎಂದು ಹೇಳಿ ಶಂತನುವನ್ನು ಬಿಟ್ಟು ಹೊರಡಲು ಸಿದ್ಧಳಾದಳು. ಹೀಗೆ ಕೊನೆಗೆ ಹುಟ್ಟಿರುವ ಮಗುವೇ ದೇವವ್ರತ. ಸ್ನೇಹಿತರೆ, ಕೊನೆಗೆ ಅವನೇ ಭೀಷ್ಮನಾದ. ಗಂಗೆ ಹೋಗುವಾಗ ದೇವವ್ರತನನ್ನು ಜೊತೆಯಲ್ಲಿ ಕರೆದೊಯ್ದು ಅವನನ್ನು ಸಕಲ ವಿದ್ಯಾ ಪಾರಂಗತನನ್ನಾಗಿಸಿ ಮರಳಿ ಶಂತನುವಿನಲ್ಲಿಗೆ ಕರೆದು ತಂದು ಬಿಡುತ್ತಾಳೆ. ಈ ರೀತಿಯಾಗಿ ಗಂಗೆ ತನ್ನ ಏಳು ಮಕ್ಕಳನ್ನು ನದಿಗೆ ಎಸೆಯಲು ಕಾರಣವೇನೆಂದರೆ, ಒಮ್ಮೆ ಗಂಗೆ ಭೂಮಿಗೆ ಇಳಿದು ಬರುತ್ತಿರುವಾಗ ಪಕ್ಕದಲ್ಲಿ ಎಂಟು ಜನ ವಸುಗಳು ಇಳಿದು ಬರುತ್ತಿದ್ದರು. ಅವರನ್ನೆಲ್ಲ ನೋಡಿದ ಗಂಗೆಯು, ಯಾಕೆ ಅಷ್ಟವಸುಗಳು ಕೆಳಗೆ ಬೀಳ್ತಿದ್ದೀರಾ ಎಂದು ಅವರನ್ನೆಲ್ಲ ಕೇಳಿದಳು. ಆಗ ಅವರು ತಮ್ಮ ಕಥೆಯನ್ನು ಹೇಳಿದರು. ನಾವೆಲ್ಲರೂ ಅಷ್ಟವಸುಗಳು ನಮ್ಮ ಹೆಂಡತಿಯ ಜೊತೆಗೆ ವನ ವಿಹಾರಕ್ಕೆ ಹೋಗಿದ್ದೆವು. ವಸಿಷ್ಠ ಮಹರ್ಷಿಗಳ ಆಶ್ರಮಕ್ಕೆ ಹೋದೆವು. ಅಲ್ಲಿ ನಂದಿನಿ ಎನ್ನುವ ಹಸು ಓಡಾಡುತ್ತಿದ್ದುದನ್ನು ಕಂಡು ವಸಿಷ್ಠರ ಆಶ್ರಮಕ್ಕೆ ಹೋಗಿ ಸ್ವಲ್ಪವೂ ಸಭ್ಯತೆ ಇಲ್ಲದೆ ಮತ್ತು ವಸಿಷ್ಠರನ್ನ ಒಂದು ಮಾತು ಕೇಳದೆಯೇ ನಂದಿನಿಯ ಕೊರಳಿಗೆ ಹಗ್ಗವನ್ನ ಕಟ್ಟಿ ಎಳೆದೊಯ್ದ. ವಸಿಷ್ಠರನ್ನು ಆಶ್ರಮಕ್ಕೆ ಬಂದಾಗ ಹಸು ಕಾಣಿಸಲಿಲ್ಲ. ಕಣ್ಣು ಮುಚ್ಚಿ ತಮ್ಮ ತಪಶಕ್ತಿಯಿಂದ ನೋಡಿದರು, ಎಲ್ಲ ಗೊತ್ತಾಯಿತು. ಆಗ ವಸಿಷ್ಠರು, ನೀವು ನನ್ನ ಹಸುವನ್ನು ಕದ್ದಿದ್ದರಿಂದ ಮನುಷ್ಯರಾಗಿ ಹುಟ್ಟಿ ಎಂದು ಶಾಪ ಕೊಟ್ಟರು. ಸ್ನೇಹಿತರೆ, ಆ ಸಂದರ್ಭದಲ್ಲಿ ಅಷ್ಟವಸುಗಳು ಋಷಿಗಳ ಕಾಲಿಗೆ ಬಿದ್ದು, ನಮ್ಮದು ತಪ್ಪಾಯಿತು, ದಯಮಾಡಿ ಕ್ಷಮಿಸಿ, ಶಾಪವನ್ನು ಹಿಂದಕ್ಕೆ ಪಡೆದುಕೊಳ್ಳಿ ಎಂದು ಬೇಡಿಕೊಂಡರು. ವಸಿಷ್ಠರು, ಹಾಗಾದರೆ ಒಂದು ಪ್ರತಿ ಶಾಪವನ್ನ ಕೊಡುತ್ತಿದ್ದೇನೆ. ನೀವು ಏಳು ಜನ ಘನವಾದ ಅಪರಾಧ ಮಾಡದೇ ಇದ್ದುದರಿಂದ ಹುಟ್ಟಿದ ತಕ್ಷಣ ಸತ್ತು ಮತ್ತೆ ವಸುಗಳಾಗುತ್ತೀರಿ. ಆದರೆ ಒಬ್ಬನಿಗೆ ಮಾತ್ರ ಹಾಗೆ ಬರುವುದಕ್ಕೆ ಆಗುವುದಿಲ್ಲ, ಅವನೇ ಪ್ರಭಾಸ. ಆತ ತನ್ನ ಹೆಂಡತಿಯ ಮಾತನ್ನು ಕೇಳಿ ಗೋವನ್ನು ಅಪಹರಿಸಿ ಎಳೆದುಕೊಂಡು ಹೋಗುವಾಗ ತುಂಬಾ ಮುಳ್ಳಿರುವ ಒಂದು ದೊಣ್ಣೆಯಿಂದ ಒಡೆದ. ಆದ್ದರಿಂದ ಅವನು ಮುಳ್ಳಿನ ವೇದನೆಯನ್ನು ಸ್ವತಃ ಅನುಭವಿಸುವವರೆಗೂ ಹಿಂದೆ ಬರುವ ಹಾಗಿಲ್ಲ ಎಂದು ಅಷ್ಟ ವಸುಗಳಿಗೆ ವಸಿಷ್ಠರು ಹೇಳಿದರು. ಸ್ನೇಹಿತರೆ, ಈ ಕಥೆಯನ್ನೆಲ್ಲವನ್ನು ಗಂಗೆಗೆ ಹೇಳುತ್ತಾರೆ ಮತ್ತು ಅವಳಲ್ಲಿ, ಅಮ್ಮ, ಹೇಗಿದ್ದರೂ ನೀನು ಭೂಮಿಗೆ ಇಳಿತಾ ಇದ್ದೀಯಾ, ಹಾಗಾಗಿ ದಯವಿಟ್ಟು ನಿನ್ನ ಹೊಟ್ಟೆಯಲ್ಲಿ ನಾವು ಹುಟ್ಟುವುದಕ್ಕೆ ಒಪ್ಪಿಕೋ ಮತ್ತು ನಾವು ಹುಟ್ಟಿದಾಗಲೇ ನಮ್ಮನ್ನ ಸಾಯಿಸು, ನಾವು ವಾಪಸ್ಸು ಹೋಗುತ್ತೇವೆ. ಆದರೆ ಒಬ್ಬನನ್ನ ಮಾತ್ರ ಹಾಗೆ ಸಾಯಿಸಬಾರದು, ಅದು ಯಾರೆಂದರೆ ದ್ಯು ಎಂದು ಬೇಡಿಕೊಂಡರು. ಸ್ನೇಹಿತರೆ, ಇಲ್ಲಿ ದ್ಯು ಎಂದರೆ ಎಂಟನೆಯ ವಸು, ಅವನೇ ದೇವವ್ರತ. ನಂತರ ಅವನಿಗೆ ಭೀಷ್ಮ ಎಂಬ ಹೆಸರು ಬಂತು. ಹೀಗಾಗಿ ಶಂತನು ಮಹಾರಾಜನನ್ನು ಮದುವೆಯಾದ ಗಂಗೆ ಏಳು ಮಕ್ಕಳನ್ನು ನದಿಯ ನೀರಿಗೆ ಎಸೆಯುತ್ತಾಳೆ. ಈ ರೀತಿಯಾಗಿ ಮಕ್ಕಳು ಹುಟ್ಟಿದ ತಕ್ಷಣ ನದಿ ನೀರಿಗೆ ಎಸೆಯುತ್ತಾಳೆ. ಆದರೆ ಭೀಷ್ಮನಾಗಿ ಜನಿಸಿದ ದ್ಯು ಕುರುಕ್ಷೇತ್ರ ಯುದ್ಧದವರೆಗೆ ಇದ್ದು ತನ್ನ ಎಲ್ಲ ಪಾಪ ಕರ್ಮಗಳಿಗೆ ಶಿಕ್ಷೆಯನ್ನು ಅನುಭವಿಸುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಗಂಗೆಯು ಹಸ್ತಿನಾವತಿಯ ಮಹಾರಾಜನಾದ ಶಂತನುವಿಗೆ ಮದುವೆಯಾಗಿ ಹುಟ್ಟಿದ ತಕ್ಷಣ ತನ್ನ ಏಳು ಮಕ್ಕಳನ್ನು ನದಿ ನೀರಿಗೆ ಎಸೆಯಲು ಕಾರಣ ಹಾಗೂ ಭೀಷ್ಮನು ಕಡೆಯ ತನಕ ತನ್ನ ಎಲ್ಲ ಪಾಪ ಕರ್ಮಗಳನ್ನು ಅನುಭವಿಸಿ ಕಡೆಗೆ ಮುಳ್ಳಿನಂತ ಶರಮಂಚದಲ್ಲಿ ಮಲಗಿ ಪ್ರಾಣವನ್ನು ಬಿಡಲು ವಸಿಷ್ಠರ ಶಾಪವೇ ಕಾರಣ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಒತ್ತಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.